Hi everyone, welcome back to Ragini Cooking and Travel. ಈ ವಿಡಿಯೋದಲ್ಲಿ ಸಬ್ಬಸ್ಗೆ ಸೊಪ್ಪಿನ ಪಡ್ಡು ಮತ್ತು ಕಡಲೆಬೀಜ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಪಡ್ಡು ಹಿಟ್ಟು ಮಾಡ್ಕೊಳ್ಳೋದಕ್ಕೆ ಎರಡು ಕಪ್ಪು ದಪ್ಪಕ್ಕಿ, ದೋಸೆ ಇಡ್ಲಿಗೆ ಯಾವ ಅಕ್ಕಿ ಉಪಯೋಗಿಸ್ತೀವಿ ಅದನ್ನೇ ಎರಡು ಕಪ್ಪು ತೊಗೊಂಡಿದ್ದೀನಿ. ಮುಕ್ಕಾಲು ಕಪ್ಪು ಉದ್ದಿನಬೇಳೆ, ಒಂದು ಸ್ಪೂನು ಮೆಂತ್ಯ. ಇದನ್ನೆಲ್ಲ ಚೆನ್ನಾಗಿ ತೊಳೆದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಆದ್ರೂ ನೆನೆಯೋಕೆ ಬಿಡಬೇಕು. ಐದು ಗಂಟೆಗಳ ಕಾಲ ಆಗಿದೆ ಇದು ನೆನೆಸಿಟ್ಟು. ಇವಾಗ ನಾನು ಪಡ್ಡು ಹಿಟ್ಟನ್ನ ರುಬ್ಕೋತಾ ಇದ್ದೀನಿ. ಪಡ್ಡು ಹಿಟ್ಟು ರುಬ್ಬೋಕ್ಕೂ ಶುರು ಮಾಡೋಕ್ಕೂ ಹತ್ತು ನಿಮಿಷದ ಮುಂಚೆ ನಾನು ಅರ್ಧ ಕಪ್ಪು ಅವಲಕ್ಕಿನ ನೆನೆಸಿಟ್ಟಿದ್ದೆ. ಅವಲಕ್ಕಿ ಏನು ಬೇಗ ನೆಂದೋಗ್ಬಿಡುತ್ತೆ, ಹತ್ತು ನಿಮಿಷ ಸಾಕು. ಅವಲಕ್ಕಿ ಅಥವಾ ಅನ್ನನಾದರೂ ಅರ್ಧ ಕಪ್ ಅನ್ನನಾದರೂ ಹಾಕ್ಕೊಂಡು ರುಬ್ಕೋಬೋದು. ಇಡ್ಲಿ ಹಿಟ್ಟು ಪಡ್ಡು ಹಿಟ್ಟು ಸೇಮು. ನಾವು ಇಡ್ಲಿ ಹಿಟ್ಟಿಗೆ ಹೇಗೆ ಅನ್ನ ಅಥವಾ ಅವಲಕ್ಕಿ ಹಾಕಿ ರುಬ್ಕೋತೀವಿ ಸಾಫ್ಟಾಗಿ ಬರಬೇಕು ಅಂತ, ಪಡ್ಡು ಹಿಟ್ಟಿಗೂ ಆ ಥರನೇ ಪಡ್ಡು ಸಾಫ್ಟಾಗಿ ಬರಬೇಕು ಅಂದರೆ ಅವಲಕ್ಕಿ ಅಥವಾ ಅನ್ನನ ಸೇರಿಸ್ಕೊಂಡು ಗಟ್ಟಿಯಾಗಿನೇ ಸಣ್ಣಕ್ಕೆ ರುಬ್ಕೋಬೇಕು. ಹಿಟ್ಟೆಲ್ಲ ರುಬ್ಕೊಂಡಾದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮಿನಿಮಮ್ ಎಂಟರಿಂದ ಹತ್ತು ಗಂಟೆಗಳ ಕಾಲ ಆದ್ರೂ ಫರ್ಮೆಂಟೇಷನ್ಗೆ ಬಿಡಬೇಕು. ಬೆಳಗ್ಗೆ ತಿಂಡಿಗೆ ಮಾಡ್ತೀವಿ ಅನ್ನೋದಾದರೆ ಹಿಂದಿನ ದಿನ ಸಂಜೆನೇ ರುಬ್ಬಿಟ್ಟು ರಾತ್ರಿ ಎಲ್ಲ ಫರ್ಮೆಂಟೇಷನ್ಗೆ ಬಿಟ್ಟರೆ ಚೆನ್ನಾಗಿ ಉಬ್ಬಿ ಬರುತ್ತೆ ಬೆಳಗ್ಗೆಗೆ. ನೋಡಿ, ನಾನು ರಾತ್ರಿನೇ ರುಬ್ಬಿಟ್ಟಿದ್ದೆ. ಇವಾಗ ಬೆಳಗ್ಗೆ ಓಪನ್ ಮಾಡಿ ನೋಡಿದ್ರೆ ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ ಪಡ್ಡು ಹಿಟ್ಟು. ಬೆಳಗ್ಗೆ ತಿಂಡಿಗೆ ಈ ಥರ ಪಡ್ಡು ಅಥವಾ ಇಡ್ಲಿ ದೋಸೆ ಮಾಡ್ತೀವಿ ಅಂದರೆ ಹೀಗೆ ಚೆನ್ನಾಗಿ ಹಿಟ್ಟು ಉಬ್ಬಿ ಬಂದಿದ್ದು ನೋಡೋದಕ್ಕೆ ನಿಜವಾಗ್ಲೂ ಖುಷಿಯಾಗುತ್ತೆ. ಇದಕ್ಕೆ ಒಂದು ಸ್ಪೂನು ಉಪ್ಪು ಹಾಕಿ ಎರಡು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಒಂದು ಕಟ್ಟು ಸಬ್ಬಸಿಗೆ ಸೊಪ್ಪು, ಒಂದು ಈರುಳ್ಳಿ, ಇದೆರಡನ್ನೂ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು, ಒಂದು ಸ್ಪೂನು ಜೀರಿಗೆ, ಸ್ವಲ್ಪ ಹಸಿ ಶುಂಠಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಪಡ್ಡು ಹಿಟ್ಟಿಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಬ್ಬಸಿಗೆ ಸೊಪ್ಪಿನ ಪಡ್ಡು ಹಿಟ್ಟು ರೆಡಿಯಾಗುತ್ತೆ. ಪಡ್ಡು ತವಾ ಬಿಸಿ ಆದಮೇಲೆ ಒಂದು ಸ್ಪೂನು ಎಣ್ಣೆ ಹಾಕಿ ಪಡ್ಡು ಹಿಟ್ಟನ್ನ ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಪ್ಲೇಟ್ ಕ್ಲೋಸ್ ಮಾಡಿ ಎರಡು ನಿಮಿಷ ಬೇಯಿಸಬೇಕು. ಹೈ ಫ್ಲೇಮ್ ಇಡಬೇಡಿ, ಮೇಲ್ಗಡೆ ಪಡ್ಡು ಕಪ್ಪಾಗಿಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ಇದನ್ನು ನಿಧಾನಕ್ಕೇ ಬೇಯಿಸ್ಕೊಬೇಕು. ಎರಡು ನಿಮಿಷ ಆದಮೇಲೆ ಲಿಡ್ ಓಪನ್ ಮಾಡಿ ಪಡ್ಡುನ ತಿರುಸ್ ಹಾಕಿ ಇನ್ನೊಂದು ಸೈಡು ಪ್ಲೇಟ್ ಮುಚ್ಚಿ ಒಂದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಮಸಾಲಾ ಪಡ್ಡು ಅಥವಾ ಸಬ್ಬಸಿಗೆ ಸೊಪ್ಪಿನ ಪಡ್ಡು ರೆಡಿಯಾಗುತ್ತೆ. ಇಡ್ಲಿಗಿಂತ ಪಡ್ಡುನೇ ಬೇಗ ಆಗಿಬಿಡುತ್ತೆ. ಆ್ಯಕ್ಚುಲಿ ಮೂರ್ನಾಲ್ಕು ನಿಮಿಷದಲ್ಲಿ ನಮಗೆ ಒಂದು ರೌಂಡ್ ಪಡ್ಡುನ ಬೇಯಿಸ್ಕೊಂಡ್ಬಿಡ್ಬೋದು. ನೆಕ್ಸ್ಟು ಕಡಲೆಬೀಜ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಒಂದು ಕಪ್ಪಷ್ಟು ಕಡಲೆಬೀಜನ ಹುರಿದಿಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಆರು ಸ್ಪೂನಷ್ಟು ಕಾಯಿ ತುರಿ, ಐದು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಎರಡು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಒಂದು ಸ್ಪೂನು ಉಪ್ಪು ಹಾಕಿ ಸ್ವಲ್ಪ ನೀರು ಸೇರಿಸಿ ಸಣ್ಣಕ್ಕೆ ರುಬ್ಕೊಂಡು ತುಪ್ಪದಲ್ಲಿ ಒಗ್ಗರಣೆ ಹಾಕ್ಕೊಂಡು ಚಟ್ನಿಗೆ ಮಿಕ್ಸ್ ಮಾಡ್ಕೊಬೇಕು. ಚಟ್ನಿಗೆ ತುಪ್ಪದಲ್ಲೇ ಒಗ್ಗರಣೆ ಹಾಕೋಬೇಕು, ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಕಡಲೆಬೀಜ ಚಟ್ನಿ ಕೂಡ ರೆಡಿ ಆಯಿತು. ಈ ಸಬ್ಬಸ್ಸಿಗೆ ಸೊಪ್ಪಿನ ಪಡ್ಡು ಮತ್ತು ಕಡಲೆಬೀಜ ಚಟ್ನಿ ರೆಸಿಪಿ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ರೆಸಿಪಿ ವೀಡಿಯೋಸ್ನೆಲ್ಲ ಶೇರ್ ಮಾಡ್ತಿರ್ತೀನಿ. ಎಲ್ಲ ವೀಡಿಯೋಸ್ನು ಫಾಲೋ ಮಾಡಿ. Thank you.